ಹಾಯ್ ಎಲ್ಲರಿಗೂ ನಮಸ್ಕಾರ. ಮೊಟ್ಟೆ ಇಲ್ಲದೆ, ಓವನ್ ಇಲ್ಲದೆ
ಡ್ರೈ ಫ್ರೂಟ್ಸ್ ತುಂಬಿದ ಪ್ಲಮ್ ಕೇಕ್
ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಕ್ರಿಸ್ಮಸ್ ಅಥವಾ ಯಾವುದೇ ಫೆಸ್ಟಿವ್ಗೆ ಪರ್ಫೆಕ್ಟ್ ಆಗಿರುವಂತಹ ರೆಸಿಪಿ, ಬೇಕರಿ ಸ್ಟೈಲ್ ಟೇಸ್ಟ್ ಮನೆಯಲ್ಲಿಯೇ. ತಡ ಮಾಡದೆ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಮೊದಲಿಗೆ ನಾಲ್ಕು ಆರೆಂಜ್ ತೊಗೊಂಡಿದ್ದೀನಿ. ನಾಲ್ಕು ಆರೆಂಜನ್ನು ಕಟ್ ಮಾಡಿ ಇದರಿಂದ ಜ್ಯೂಸ್ ತಗೊಳ್ಳೋಣ. ನೀವು ಆರೆಂಜ್ ಬದಲಾಗಿ ಬೇರೆ ಯಾವುದಾದ್ರೂ ಹಣ್ಣಿನಿಂದ ಜ್ಯೂಸ್ ತೆಗೆದು ಮಾಡಬಹುದು. ಉದಾಹರಣೆಗೆ ಆ್ಯಪಲ್, ದಾಳಿಂಬೆ ಈ ರೀತಿ. ನಾನಿಲ್ಲಿ ಆರೆಂಜ್ ತೊಗೊಂಡಿರೋದ್ರಿಂದ ಯಾವುದೇ ಬೇರೆ ರೀತಿಯ ಎಸೆನ್ಸ್ಗಳು ಬಳಸ್ತಾ ಇಲ್ಲ. ಇದೇ ನ್ಯಾಚುರಲ್ ಫ್ಲೇವರ್ ಕೊಡುತ್ತೆ. ನಾಲ್ಕು ಆರೆಂಜಿಂದ ನೋಡಿ ಇಷ್ಟೊಂದು ಜ್ಯೂಸ್ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊತಾ ಇದ್ದೀನಿ. ಮಿಕ್ಸಿಂಗ್ ಬೌಲಿಗೆ ಒಣ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಕಪ್ಪು ದ್ರಾಕ್ಷಿ, ಕೆಂಪು ದ್ರಾಕ್ಷಿ, ನಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸ್ ಎಲ್ಲವನ್ನೂ ಸಹ ಸೇರಿಸ್ಕೊಂಡು ಒಂದು ಬಟ್ಲಷ್ಟು ಆರೆಂಜ್ ಜ್ಯೂಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರ ಚೆನ್ನಾಗಿ ಒಂದು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಚೆನ್ನಾಗಿ ನೆನೆಸಿಟ್ಕೋಬೇಕು ಇದನ್ನು. ಇದರಿಂದ ನ್ಯಾಚುರಲ್ ಫ್ಲೇವರ್ ಕೊಡುತ್ತೆ. ಈಗ ಸಕ್ಕರೆನ ನಾವು ಕ್ಯಾರಮೈಸ್ ಮಾಡ್ಕೊಳ್ಳೋಣ. ಮೊದಲು ಒಂದು ಬಟ್ಲಷ್ಟು ಸಕ್ಕರೆ ಹಾಕ್ಕೊಂಡು ನೀರು ಹಾಕ್ದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಜೇನುತುಪ್ಪದ ಹದಕ್ಕೆ ಬರೋ ರೀತಿಯಲ್ಲಿ ಮಾಡಿಟ್ಕೋಬೇಕು. ನೋಡಿ, ಇದಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಕೇಕ್ಗೆ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಎರಡು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಜಾಕಾಯಿ ಸಕ್ಕರೆ ಜೊತೆಗೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಟ್ಟು ಪಾತ್ರೆ ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಫ್ರೀ ಹೀಟ್ ಮಾಡ್ಕೊಳ್ಳೋಣ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ಒಂದು ಕಾಲು ಬಟ್ಲಷ್ಟು ಹಾಲು, ಒಂದು ಕಾಲು ಬಟ್ಲಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟ್ರೈನರ್ಗೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಚಮಚದಷ್ಟು ಬೇಕಿಂಗ್ ಪೌಡರ್, ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ, ಹಾಗೆ ರೆಡಿ ಮಾಡಿರುವಂತಹ ಮಸಾಲ ಪೌಡರು, ಒಂದು ಮೂರು ಚಮಚದಷ್ಟು ಹಾಲಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕ್ಯಾರಮಲ್ ಹಾಕ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಮೊದಲು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ, ಸ್ವಲ್ಪ ಉಳಿಸಿಟ್ಟಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹದ ನೋಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇದಾಗಿದೆ. ಈಗ ಇಷ್ಟಾದರೂ ಸಾಕು. ಈಗ ನೆನೆಸಿಟ್ಟಿರುವಂತಹ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊತಾ ಇದ್ದೀವಿ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕೊಂಡ್ಮೇಲೆ ಹದವಾಗಿ ಮಿಕ್ಸ್ ಮಾಡ್ಕೋಬೇಕು. ಬ್ಯಾಟರ್ ತುಂಬ ದಪ್ಪನೂ ಇರಬಾರ್ದು, ಹಾಗೆ ತುಂಬ ತೆಳುನೂ ಇರಬಾರ್ದು, ಪೋರಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು. ನಾನಿವತ್ತು ಹಾರ್ಟ್ ಶೇಪಲ್ಲಿ ಕೇಕ್ ಮಾಡ್ತಾ ಇರೋದ್ರಿಂದ ಹಾರ್ಟ್ ಶೇಪ್ ಮೋಲ್ಡ್ ತೊಗೊಂಡಿದ್ದೀನಿ. ಮೋಲ್ಡಿಗೆ ಫಸ್ಟು ಎಣ್ಣೆಯಿಂದ ಚೆನ್ನಾಗಿ ಗ್ರೀಸ್ ಮಾಡಿ ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗೆಲ್ಲ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಟ್ಟು ಈಗ ರೆಡಿಯಾಗಿರುವಂತಹ ಬ್ಯಾಟರ್ನ ಮುಕ್ಕಾಲು ಭಾಗ ಹಾಕೋಬೇಕು. ಡೆಕೋರೇಷನ್ಗೋಸ್ಕರ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ನಾನು. ನಿಮ್ಗೆ ಯಾವ್ದಾವ್ದು ಇಷ್ಟ ಆಗುತ್ತೋ ಆ ರೀತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೋದು. ತುಂಬ ಜಾಸ್ತಿನೇ ಡ್ರೈ ಫ್ರೂಟ್ಸ್ ಹಾಕಿ ಎಲ್ಲ ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಟರ್ ಹಾಕೊಂಡ್ಮೇಲೆ ಈ ರೀತಿ ಒಂದು ಎರಡು ಮೂರು ಸರಿ ಟ್ಯಾಪ್ ಮಾಡ್ಕೋಬೇಕು. ಆವಾಗ ಏರ್ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ. ಕಿವಿ ಫ್ರೂಟು, ಅಂಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು ಈ ರೀತಿ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ನು ಸಹ ಸಾಕಷ್ಟು ಹಾಕಿದ್ದೀನಿ. ಜೊತೆಗೆ ಟೂಟಿ ಫ್ರೂಟಿನೂ ಸಹ ಬಳಸ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ಗಳಿಂದ ಫುಲ್ಲು ತುಂಬಿಸ್ಕೊಂಡ್ಮೇಲೆ ಮೊದಲೇ ಫ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದಂತಹ ಪಾತ್ರೆ ಒಳಗಡೆ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಐವತ್ತು ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ಕೇಕ್ ಬೇಯ್ತಾ ಬೇಯ್ತಾ ಎಲ್ಲ ಹಾಕಿದಂಥ ಡ್ರೈ ಫ್ರೂಟ್ಸ್ ಎಲ್ಲ ಒಳಗಡೆ ಸೇರ್ಕೊಂಡ್ಬಿಡ್ತು. ಅದಕ್ಕೆ ಮೇಲ್ಗಡೆಯಿಂದ ಬರೀ ಬಾದಾಮಿ ಮತ್ತು ಗೋಡಂಬಿ ಮಾತ್ರ ಹಾಕಿದ್ದೀನಿ. ಒಂದು ಟೂತ್ ಪಿಕ್ಕಿಂದ ಚೆಕ್ ಮಾಡಿಕೊಂಡ್ರೆ ಇದು ಹಾಗಿದ್ರೆ, ಟೂತ್ ಪಿಕ್ ಕ್ಲೀನಾಗಿದ್ದರೆ ಆಗಿದೆ ಅಂತ ಹೇಳಿ ಅರ್ಥ. ಇದನ್ನ ಈಗ ಡಿಮೋಲ್ಡ್ ಮಾಡ್ಕೊಳ್ಳೋಣ. ಚಾಕಿಯಿಂದ ಒಂದ್ಸರಿ ಈ ಥರ ರೌಂಡಾಗಿ ತೆಗೆದು ಒಂದ್ಸರಿ ಈ ಥರ ಟ್ಯಾಪ್ ಮಾಡಿಕೊಂಡ್ರೆ ಇದು ಆರಾಮಾಗಿ ಬರುತ್ತೆ. Rich and soft dry fruits cake ready. ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಸಾಫ್ಟ್ ಸಾಫ್ಟಾಗಿ ಫುಲ್ಲು ಡ್ರೈ ಫ್ರೂಟ್ಸಿಂದ ತುಂಬಿದೆ. ತುಂಬ ಟೇಸ್ಟಿಯಾಗಿರುವಂತಹ ಡ್ರೈ ಫ್ರೂಟ್ಸ್ ಕೇಕ್ ರೆಡಿಯಾಗಿದೆ. ಇನ್ನೂ ಸ್ವಲ್ಪ ಉಳಿದಿರುವಂತಹ ಬ್ಯಾಟರ್ನ ನಾನೀಗ ಕಪ್ ಕೇಕ್ ಮೋಲ್ಡ್ಗೆ ಹಾಕೊತಾ ಇದ್ದೀನಿ. ಕಪ್ ಕೇಕ್ ಹಾಕಬೇಕಾದ್ರೂ ಸಹ ಇದನ್ನು ಸಹ ಚೆನ್ನಾಗಿ ಮೊದಲು ಎಣ್ಣೆಯಿಂದ ಚೆನ್ನಾಗಿ ಗ್ರೀಸ್ ಮಾಡ್ಕೋಬೇಕು. ಗ್ರೀಸ್ ಮಾಡಿಕೊಂಡು ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಎಲ್ಲ ಕಡೆ ಹರಡ್ಕೊಳ್ಳೋ ರೀತಿಯಲ್ಲಿ ಟ್ಯಾಪ್ ಮಾಡ್ಕೊ ಇದು ಮಾಡ್ಕೋಬೇಕು. ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದಾಕ್ಬಿಡಿ. ನೋಡಿ, ಈ ರೀತಿ ಎಲ್ಲ ಮೋಲ್ಡ್ಗಳನ್ನು ಸಹ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ರೆಡಿ ಇರುವಂತಹ ಬ್ಯಾಟರ್ನ ಒಂದೊಂದು ಸೌಟಷ್ಟು ಹಾಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಒಂದು ಪಾತ್ರೆನ ಫ್ರೀ ಹೀಟ್ ಮಾಡಿ ಒಂದು ಹತ್ತು ನಿಮಿಷಕ್ಕಿಂತ ಮುಂಚೆ ಚೆನ್ನಾಗಿ ಫ್ರೀ ಹೀಟ್ ಮಾಡಿ ಆಮೇಲೆ ಇದನ್ನು ಸಹ ಐವತ್ತು ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕು. ನೋಡಿ, ಹಿಟ್ಟೆಲ್ಲ ನಾನು ಈ ರೀತಿ ಎಲ್ಲ ಹಾಕ್ಕೊಂಡು ಸಮನಾಗಿ ಹರಡ್ಕೊಂಡಿದ್ದೀನಿ. ಏರ್ ಬಬಲ್ಸ್ ಎಲ್ಲ ಹೋಗಲಿ ಅಂತ ಹೇಳಿ ಈ ರೀತಿ ಚೆನ್ನಾಗಿ ಟ್ಯಾಪ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಮೇಲಿಂದ ಡ್ರೈ ಫ್ರೂಟ್ಸ್ಗಳನ್ನು ಹಾಕ್ತಾ ಇದ್ದೀನಿ. ಮೊದಲು ಟೂಟಿ ಫ್ರೂಟಿಗಳನ್ನು ಹಾಕ್ತಾ ಇದ್ದೀನಿ. ಬಾದಾಮಿ ಹಾಗೆ ಗೋಡಂಬಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಈ ಡ್ರೈ ಫ್ರೂಟ್ಸ್ ಕೇಕ್ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓವನ್ನು ಬಳಸದೆ, ಮೊಟ್ಟೆನೂ ಬಳಸದೆ ಮನೆಯಲ್ಲಿ ಇಷ್ಟೊಂದು ಈಸಿಯಾಗಿ ಕೇಕ್ ರೆಡಿ ಮಾಡ್ಕೋಬೇಕಾದ್ರೆ ಹೊರಗಡೆ ಎಲ್ಲ ಹೋಗಿ ಯಾಕೆ ತೊಗೋಬೇಕಲ್ವಾ? ಇನ್ಮೇಲಿಂದ ನೀವು ಇದೇ ರೀತಿಯಲ್ಲಿ ಮನೆಯಲ್ಲಿ ಕೇಕ್ ರೆಡಿ ಮಾಡಿಕೊಡಿ. ಮಕ್ಕಳು ಸಹ ತುಂಬ ಖುಷಿಪಟ್ಟು ತಿಂತಾರೆ. ಮಕ್ಕಳಿಗೆ ನಮ್ಮನೆಯಲ್ಲೇ ಕೇಕ್ ಮಾಡಿದ್ದಾರೆ ಅನ್ನುವಂಥ ಖುಷಿ, ನಮಗೆ ಓ ನಾವೇ ನಮ್ಮ ಮಕ್ಕಳಿಗೋಸ್ಕರ ಕೇಕ್ ಮಾಡಿದ್ದೀವಲ್ಲ ಅನ್ನುವಂತಹ ಸಂತೃಪ್ತಿ ಸಹ ಸಿಗುತ್ತೆ. Thanks for watching. Love you all.